ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬೇಗ ಎದ್ದು ಎಲ್ಲ ಕೆಲಸ ಮುಗಿಸಿ ಹೊರಡ್ತಾ ಇದ್ದೀನಿ. ಸೀರೆ ಹಾಕೊಂಡು ಹೋಗ್ತಾ ಇದ್ದೀನಿ. ಎಲ್ಲ ಹೋಗ್ತಾ ಇದ್ದೀನಿ ಏನು ಅಂತ ನಿಮಗೆ ಹೇಳ್ತೀನಿ. ಒಂದು ತುಂಬ ಖುಷಿಯಾಗಿರೋವಂಥ ವಿಷಯ ನಿಮಗೆ ಹೇಳ್ಕೊಬೇಕು. ಸೊ ಅದಕ್ಕೋಸ್ಕರನೇ ಈ ಚಿಕ್ಕ ವಿಡಿಯೋನ ಮಾಡ್ತಾ ಇದ್ದೀನಿ. ಇವಾಗ ಫಸ್ಟು ಹೊರಟ್ಬಿಡೋಣ. ನಮ್ಮ ಹಸ್ಬೆಂಡ್ ಡ್ರಾಪ್ ಮಾಡಿಕೊಡ್ತಾ ಇದ್ದಾರೆ. ಎಲ್ಲಿ ಹೋಗ್ತಾ ಇದ್ದೀನಿ ಏನು ಅನ್ನೋದನ್ನು ಹೇಳ್ತೀನಿ. ನನಗಂತೂ ತುಂಬ ಖುಷಿ ಆಗ್ತಾಯಿದೆ. ತುಂಬ ದಿನದ ಕನಸು ನನಸಾಗ್ತಾ ಇದೆ. ಒಂದು ಕಡೆ ಬೇಜಾರು ಕೂಡ ಆಗ್ತಾದೆ, ಒಂದು ಕಡೆ ತುಂಬ ಖುಷಿ ಆಗ್ತದೆ. ಏನಕ್ಕೆ ಬೇಜಾರು, ಏನಕ್ಕೆ ಖುಷಿ ಎಲ್ಲ ಕೂಡ ನಿಮ್ಮ ಹತ್ರ ಹಂಚ್ಕೊತೀನಿ. ಈ ದಿನಕ್ಕೋಸ್ಕರ ತುಂಬ ದಿನದಿಂದ ಕಾಯ್ತಾ ಇದ್ದೆ, ಸಡನ್ನಾಗಿ ಆಯಿತು. ತುಂಬ ಖುಷಿ ಆಗ್ತಾ ಇದೆ. ನಾನು ಜಾಬ್ಗೆ ಟ್ರೈ ಮಾಡ್ತಾ ಇದ್ದೆ ಅಂತ ನಿಮ್ಗೆ ಹೇಳಿದ್ದೆ ಅಲ್ವಾ. ಸ್ಕೂಲು ಅಥವಾ ಕಾಲೇಜು ಯಾವುದಾದ್ರೂ ಪರವಾಗಿಲ್ಲ, ಟ್ರೈ ಮಾಡ್ತಾ ಇದ್ದೀನಿ. ಯಾವ job ಸಿಗುತ್ತೋ ಈ ವರ್ಷ ಖಂಡಿತ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ ಅಂತ. ಸೊ ನನಗೆ ಕಾಲೇಜಲ್ಲಿ job ಆಗಿದೆ. ಇವತ್ತು ಅಲ್ಲಿ ನನಗೆ ಫಸ್ಟ್ ಡೇ. ನೈಟು ಫೋನ್ ಮಾಡಿ ಹೇಳಿದ್ರು, ಇವತ್ತು ಬನ್ನಿ ಜಾಯ್ನಿಂಗ್ ಇದೆ ಮತ್ತು ಆರ್ಡರ್ ಕಾಪಿ ಎಲ್ಲ ಕೊಡ್ತೀವಿ ಅಂತ. ಸೊ ತುಂಬ ಖುಷಿ ಆಯಿತು, ತುಂಬ ಎಕ್ಸೈಟ್ಮೆಂಟ್ ಕೂಡ ಇದೆ. ಹೋಗೋಣ ಅಂದ್ಬಿಟ್ಟು ಹೋಗ್ಬಿಟ್ಟು ಬಂದೆ. ಅದಕ್ಕೋಸ್ಕರನೇ ನಾನು ಬೆಳಗ್ಗೆ ಊರಲ್ಲಿದ್ದೆ, ಊರಿಂದ ಬಂದು ಅಮ್ಮನ ಮನೆಗೆ ಬಂದು ಆಮೇಲೆ ಹೋಗಿದ್ದು. ಅದಕ್ಕೆ ವಿಡಿಯೋ ಎಲ್ಲ ಮಾಡೋದಕ್ಕಾಗಿಲ್ಲ. ಬೆಳಗ್ಗೆ ಬೇಗ ಬಂದು ಹೋಗಬೇಕಾಗಿತ್ತು. ಅದಕ್ಕೆ ಇವಾಗ ಬಂದು ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ. ಇವಾಗಷ್ಟೇ ಮುಗಿಸ್ಕೊಂಡು ಬಂದೆ. ಫಸ್ಟ್ ಡೇ ತುಂಬ ಚೆನ್ನಾಗಿತ್ತು, ಚೆನ್ನಾಗಿ ಅನ್ನಿಸ್ತು ಕಾಲೇಜೆಲ್ಲ. ನಂದು ಫಸ್ಟ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು ಕಾಲೇಜಲ್ಲಿ. ತುಂಬ ಖುಷಿ ಆಯಿತು. ನಾನು ಇಷ್ಟಪಟ್ಟಿದ್ದ job ಆ ದೇವ್ರು ಕೊಟ್ಟಿದ್ದಾರೆ. ಸೊ ಮೊದಲನೇದಾಗಿ ಆ ದೇವ್ರಿಗೆ thanks ಹೇಳೋಣ. ಮತ್ತು ನಾನು ಈ ಜಾಬ್ನ ತಗೊಳ್ಳೋದಕ್ಕೆ ನಮ್ಮ ಅಜ್ಜಿ ಕಾರಣ ಅಂತ ಹೇಳ್ಬೋದು. ಅವರು ನನಗೆ ಕಷ್ಟಪಟ್ಟು ಓದಿಸಿದ್ದಕ್ಕೆ ಮತ್ತು ಅವರ ಆಶೀರ್ವಾದ ಮತ್ತು ನಮ್ಮ ಹಿರಿಯರು ಮಾಡಿದ ಪುಣ್ಯದಿಂದ ಇವತ್ತು ಕೆಲಸ ಸಿಕ್ತು ಅಂತ ಹೇಳ್ಬೋದು. ಒಂದು ಬೇಜಾರೇನಂತಂದರೆ, ಇವತ್ತು ನನಗೆ ಕೆಲಸ ಸಿಕ್ಕಿದಾಗ ನಮ್ಮಪ್ಪ ಮತ್ತು ನಮ್ಮ ಅಜ್ಜಿ ಇದ್ದಿದ್ರೆ ತುಂಬ ಖುಷಿ ಪಡೋರು, ಎಲ್ಲರ ಹತ್ರ ಹೇಳ್ಕೊಂಬರೋರು, ನಮ್ಮ ಮಗಳು ನನ್ನ ಮೊಮ್ಮಗಳು ಕೆಲಸ ಸಿಕ್ತು ಅಂತ. ಅದೊಂದು ತುಂಬ ಬೇಜಾರಾಗ್ತಾಯಿದೆ, ಅವರಿಬ್ಬರು ಇರಬೇಕಾಗಿತ್ತು ನಾನು ಕೆಲಸಕ್ಕೆ ಹೋಗುವಾಗ ಅಂತ. ಎಲ್ಲರೂ ಹೇಳ್ಬೋದು ಇದೇನು ದೊಡ್ಡ ವಿಷಯನ ಅಂತ ಕೆಲ್ಸಕ್ಕೆ ಹೋಗೋದು. ಹೌದು, ನನಗೆ ತುಂಬ ದೊಡ್ಡದೇ ವಿಷಯ. ಸೊ ನಾನು ಓದಕ್ಕೆ ತಕ್ಕಂಗೆ ಇವತ್ತು ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ. ಅದರಿಂದ ತುಂಬ ಖುಷಿ ಆಗ್ತಾ ಇದೆ. ಸ್ವಲ್ಪ ಬೇಜಾರು ಕೂಡ ಇದೆ, ಅಜ್ಜಿ ಅಪ್ಪ ಎಲ್ಲ ಅಂತ ಹೇಳ್ಬಿಟ್ಟು. ಫಸ್ಟ್ ಡೇ ಕಾಲೇಜ್ ಎಕ್ಸ್ಪೀರಿಯನ್ಸ್ ಅಂತೂ ಸೂಪರಾಗಿತ್ತು. ನನಗೆ ಹೇಳ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ ಎಷ್ಟು ಖುಷಿ ಇದೆ ಅಂತ ಹೇಳ್ಬಿಟ್ಟು. ನಮ್ಮ ಹಸ್ಬೆಂಡ್ ಸಪೋರ್ಟ್ ಕೂಡ ಇದೆ ಅಂತ ಹೇಳ್ಬೋದು. ಅಮ್ಮ, ಅತ್ತೆ, ಮಾವ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ ನನಗೆ ಇಲ್ಲಿ ಹೋಗೋದಕ್ಕೆ. ತುಂಬ ಕಷ್ಟಪಟ್ಟು ಇಂಟರ್ವ್ಯೂ ಎಲ್ಲ ಅಟೆಂಡ್ ಮಾಡೋದಕ್ಕೆ ಪ್ರತಿಫಲ ಸಿಕ್ತು ಅಂತ ಹೇಳ್ಬೋದು. ಸೊ ದೇವರಿಗೆ ಒಂದು thanks, ನಾನು ಕೇಳಿದೆಲ್ಲ ಸಿಕ್ಕಿದೆ. ಅದ್ರ ಜೊತೆಗೆ ನಾನು ಈ ಕೆಲಸ ಕೊಟ್ಟಿದ್ದಕ್ಕೆ ಆ ಕೆಲಸಕ್ಕೆ ನ್ಯಾಯ ಒದಗಿಸ್ಕೊಟ್ಟು ನನ್ನ ಕೈಲಿ ಆದಷ್ಟು ಎಷ್ಟು ಆಗುತ್ತೋ ಅಷ್ಟು ಟ್ರೈ ಮಾಡಿ ಆ ಕೆಲಸನ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ದೇವ್ರು ಕೊಟ್ಟಿದ್ದಾರೆ, ಅದನ್ನ ನೀಟಾಗಿ ಉಳಿಸ್ಕೊಬೇಕು. ನನಗೆ ಈ ಕೆಲಸ ಸಿಗೋದಕ್ಕೆ ಸಪೋರ್ಟ್ ಮಾಡಿದಂಥ ಎಲ್ರಿಗೂ ಇದ್ರ ಮುಖಾಂತರ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಕೆಲಸ ಮಾಡೋದಕ್ಕೆ ನಮ್ಮ ಹಸ್ಬೆಂಡು ತುಂಬ ಸಪೋರ್ಟ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಅವ್ರು ತುಂಬಾ ಸಪೋರ್ಟ್ ಮಾಡಿದ್ರು. ಹೇಳಬೇಕಂದ್ರೆ, ನೀನು ಮಾಡು ಕೆಲಸ, ನಿನಗೆ ಆಗಿಲ್ಲ ಅಂದರೆ ಟೆನ್ಷನ್ ತೊಗೊಬೇಡ, ಆರಾಮಾಗಿರು ಮನೇಲೆ, ನಿಂಗೆ ಮಾಡೋಕ್ಕೆ ಇಷ್ಟನಾ ಆರಾಮಾಗಿ ಕಲ್ತ್ಕೊಂಡೋಗಿ ಎಲ್ಲ ಮಾಡು, ಎಲ್ಲ ನೀಟಾಗಿ ಮಾಡ್ತೀಯಾ ಅಂತ ಸಪೋರ್ಟ್ ಮಾಡಿದ್ರು. ಮಾರಲಾಗಿ ತುಂಬ ಹೆಲ್ಪ್ ಮಾಡಿದ್ದಾರೆ ನನಗೆ. ಇವಾಗ ಅಲ್ಲಿಂದ ಬಂದೆ ಅಲ್ವಾ, ಸಂಜೆ ಮಳೆ ಬೇರೆ ಬಂದುಬಿಡ್ತು ಬರೋಷ್ಟರಲ್ಲಿ. ಹಾಗೆ ಸ್ವಲ್ಪ ಫ್ರೆಶ್ ಅಪ್ ಆಗೋಣ ಬಂದ ತಕ್ಷಣ ಅಷ್ಟೇ ಯಾವುದ್ಯಾವ್ದು ಎಲ್ಲೆಲ್ಲಿ ಇರಬೇಕು ಬಾಕ್ಸು ಎಲ್ಲ ತೊಗೊಂಡೋಗಿದೆ. ಅರ್ಜೆಂಟಲ್ಲಿ ಪಾಪ ನನ್ನ ಮಗಳು ವಾಟರ್ ಬಾಟ್ಲು ಬಾಕ್ಸು ಅದನ್ನೇ ತೊಗೊಂಡು ಹೊರ್ಟೋಗ್ಬಿಟ್ಟಿದೆ. ಅದನ್ನೆಲ್ಲ ಅಲ್ಲಲ್ಲೇ ಎತ್ತಿಟ್ಟು ಸ್ವಲ್ಪ ಫ್ರೆಶ್ ಅಪ್ ಆಗಿದ್ದೀನಿ.
ನನಗೆ ಅಲ್ಲಿ ಆರ್ಡ್ರ್ ಕಾಪಿ ಕೊಟ್ಟರು ಕೂಡ ಕನ್ಫ್ಯೂಸ್ ಆಗ್ತಾಯಿದೆ, ಏನು ನಿಜನಾ ಇಲ್ವಾ ಅನ್ನೋ ಥರ. ತುಂಬ ಇಷ್ಟ ಕೂಡ ಆಯಿತು. ಸ್ಟಾಫ್ ಆಗಿರ್ಬೋದು, ಎಚ್ ಒ ಡಿ ಆಗಿರ್ಬೋದು, ಎಲ್ಲ ತುಂಬ ಸಪೋರ್ಟಿವ್, ತುಂಬ ಚೆನ್ನಾಗಿ ಹೆಲ್ಪ್ ಮಾಡ್ತಾರೆ, ಸಪೋರ್ಟ್ ಮಾಡ್ತಾರೆ. ಸೊ ನಾನು ಅದೇ ರೀತಿ ಎಲ್ಲರ ಹತ್ರ ಕುಂತ್ಕೊಂಡು ನೀಟಾಗಿ ಕೆಲಸ ಮಾಡ್ಕೊಂಡು ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಕಾಲೇಜಿಂದ ಬಂದೆ ಅಲ್ವಾ, ಸ್ಯಾರಿ ಹಾಕ್ಕೊಂಡು ಹೋಗಬೇಕು. ಯೂನಿಫಾರ್ಮ್ ಎಲ್ಲ ಏನಿಲ್ಲ, ಮಾಮೂಲಿ ಸ್ಯಾರಿಗಳನ್ನೇ ಹಾಕ್ಕೊಂಡು ಹೋಗಬೇಕು ನಮ್ಮದೇ. ನನಗೆ ಕಾಟನ್ ಸೀರೆ ತುಂಬ ಇಷ್ಟ ಆಗುತ್ತೆ. ಇವಾಗ ನನ್ನ ಹತ್ರ ಒಂದಷ್ಟು ಕಾಟನ್ ಸೀರೆ ಇದೆ, ಅದನ್ನೇ ಹಾಕ್ಕೊಂಡು ಹೋಗಬೇಕು. ಒಂದಷ್ಟು ಶಾಪಿಂಗ್ ಕೂಡ ಮಾಡಿದ್ದೀನಿ, ನಿಮಗೆ ಮುಂದಿನ ವೀಡಿಯೋದಲ್ಲಿ ತೋರಿಸ್ತೀನಿ ಯಾವ್ಯಾವ ಶಾಪಿಂಗ್ ಮಾಡಿದ್ದೀನಿ ಅಂತ. ಸಿಂಥೆಟಿಕ್ಕು ಹಾಕ್ಕೊತಾರೆ, ಕಾಟನ್ನು ಹಾಕ್ಕೊತಾರೆ, ಬಟ್ ನನಗೆ ಕಾಟನ್ ತುಂಬ ಇಷ್ಟ ಆಗುತ್ತೆ. ಸೊ ಅದಕ್ಕೆ ಆದಷ್ಟು ಕಾಟನ್ನ ವೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಮತ್ತು ಅರ್ಜೆಂಟಲ್ಲಿ ಹಾಕೊಂಡು ಹೋಗಿದೆ, ಆದರೂ ಚೆನ್ನಾಗಿತ್ತು. ಬಂದಮೇಲೆ ನಾನು ಯಾವಾಗಲೂ ಹೇಗೆ ಅಂದರೆ ಒಂದ್ಸಲಿ ಹಾಕೊಂಡ ತಕ್ಷಣ ವಾಶ್ ಮಾಡಿಬಿಡ್ತೀನಿ. ಬಟ್ ಇವಾಗ ಡೈಲಿ ಹಾಕ್ಕೊಂಡು ಹೋಗೋದಲ್ವಾ, ಅವಾಗಂದರೆ ಒಂದ್ಸಲಿ ಹಾಕೊಂಡೋಗಿ ನೆಕ್ಸ್ಟ್ ಯಾವಾಗ ಹಾಕೋತೀನೋ ಗೊತ್ತಿಲ್ಲ ಅಂತ ವಾಶ್ ಮಾಡಿಬಿಡ್ತಾ ಇದ್ದೆ. ಬಟ್ ಇವಾಗ ಹಾಕೊಂಡು ಹೋಗಲೇಬೇಕು ಡೈಲಿ, ಅದಕ್ಕೆ ಒಂದ್ಸಲಿ ವಾಶ್ ಮಾಡೋದು ಬೇಡ. ಇವಾಗ ಸ್ವಲ್ಪ ನೆರಳಲ್ಲಿ ಹಾಕೋಣ, ಇನ್ನೊಂದ್ಸಲಿ ಹಾಕೊಂಡೋಗಿ ಎರಡು ಟೈಮ್ಗೆ ವಾಶ್ ಮಾಡೋಣ ಅಂತ ಹೇಳ್ಬಿಟ್ಟು ತೊಗೊಂಡೋಗಿ ನೆರಳಿಗೆ ಹಾಕ್ತಾ ಇದ್ದೀನಿ. ನೆಕ್ಸ್ಟು ಮತ್ತೆ ಉಪಯೋಗಿಸ್ಕೊಬೋದು ಅಂತ ಹೇಳ್ಬಿಟ್ಟು. ಇವತ್ತಿನ ದಿನನ ನಾನು ಲೈಫ್ ಲಾಂಗ್ ಮರೆಯೋ ಹಾಗಿಲ್ಲ. ತುಂಬ ನನಗೆ ಲೈಫಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್ ಕೊಟ್ಟಂಥ ದಿನ ಅಂತ ಹೇಳ್ಬೋದು. ಸೊ ಅದಕ್ಕೋಸ್ಕರ ಇದೊಂದು ಪುಟ್ಟ ವಿಡಿಯೋನ ಮಾಡಿದೆ, ನನ್ನ ಸಂತೋಷನ ನಿಮ್ಮ ಹತ್ರ ಹಂಚ್ಕೊಳ್ಳೋಣ ಅಂತ. ಈ ವಿಡಿಯೋ ಮುಖಾಂತರ ನನಗೆ ಯಾರ್ಯಾರು ಸಪೋರ್ಟ್ ಮಾಡಿದ್ದಾರೆ, ಮಾರಲಾಗಿರ್ಬೋದು, ತುಂಬ ಎನರ್ಜಿ ತುಂಬಿದ್ದಾರೆ, ನಾನು ಸ್ವಲ್ಪ ಹೆದರ್ಕೊಂಡಾಗ ಧೈರ್ಯ ಹೇಳಿದ್ದಾರೆ ಅಂಥವ್ರಿಗೆಲ್ರಿಗೂ, ಮತ್ತು ಎಜುಕೇಷನ್ ವೈಸು ಸ್ವಲ್ಪ ಜನ ನನಗೆ ಹೆಲ್ಪ್ ಮಾಡಿದ್ದಾರೆ. ಸೊ ಅವರೆಲ್ರಿಗೂ ಇದ್ರ ಮುಖಾಂತರ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ನನಗೆ ನೆನಪಿರಬೇಕು ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಇವತ್ತೇ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಲೈಫ್ ಲಾಂಗ್ ನನಗೆ ನೆನಪಿರಲಿ ಅಂತ ಹೇಳಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.